ನೋಡಿ ಕಾರ್ ಬಾಡನ್ ಶ್ರೀನಿ ಆ ಕಡೆ ಈ ಕಡೆ ರೋಡ್ ನೋಡಿ.
ಇನ್ನೊಂದು 2 ನಿಮಿಷ ನೋಡ್ಬೇಡ.
Welcome guys, welcome back to our channel. So ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ Baden Baden ಅನ್ನೋ ಪ್ಲೇಸಿಗೆ ಬಂದಿದ್ದೀವಿ. ಸೊ ಎಕ್ಸ್ಪ್ಲೋರ್ ಮಾಡಬೇಕು, ಇನ್ನು ಹೇಗಿದೆ ಅಂತ ಹೇಳೋಕ್ಕಾಗಲ್ಲ, ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಹೇಳ್ತೀವಿ ಹೇಗಿದೆ ಅಂತ. So welcome to our vlog. ಎಲ್ಲೋ ಹೋಗ್ತಾ ಇದೀವಿ, ಬಟ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಿಲ್ಲ ನನಗೆ. ಬಟ್ ಮಳೆ ಬರಂಗೆ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಚಳಿ ಬೇರೆ ಆಗ್ತಾ ಇದೆ. ಯಪ್ಪ, ಇಲ್ಲಿ ಚಳಿ ನೆನ್ಸ್ಕೊಳಕ್ಕಾಗಲ್ಲ ಮಾರಾಯ. ನಮ್ಮ ಚಳಿ ಹೆಂಗೋ ಮ್ಯಾನೇಜ್ ಮಾಡ್ಬಿಡ್ಬೋದು, ಬಟ್ ಇಲ್ಲಿನ ಚಳಿ ಹೆವಿ ಚಳಿ. ಇಲ್ಲಿ ಇನ್ನೂ ಸ್ಟಾರ್ಟೇ ಆಗಿಲ್ಲ, ಅವಾಗ ಇಷ್ಟು ಮಾಡ್ತಾ ಇದ್ದೀನಿ ನಾನು. ಇನ್ನು ಸ್ಟಾರ್ಟ್ ಆದರೆ ಹೆಂಗೇನೋ ಅಂತ ಗೊತ್ತಿಲ್ಲ. ವ್ಯೂ ತೋರಿಸ್ತೀನಿ, ವ್ಯೂ ಚೆನ್ನಾಗಿದೆ ಆಗ್ತಾ ಇದೆ ಅಲ್ವಾ. ಗಿಡದ ಎಲೆಗಳೆಲ್ಲ ಚೇಂಜ್ ಆಗ್ತಾ ಇದೆ ನೋಡಿ. ಆ್ಯಕ್ಚುಲಿ ಗ್ರೀನ್ ಇರುತ್ತೆ, ಇವೆಲ್ಲ ಎಲೆಗಳು ಚೇಂಜ್ ಆಗುತ್ತೆ ಇವಾಗ. 3 ಮಂತ್ಸಲ್ಲಿ ಫುಲ್ಲು ಡಿಫ್ರೆಂಟಾಗಿ ಕಾಣುತ್ತೆ. ಇದೇ ಸೇಮ್ ಊರನ್ನ ನೀವು ಬೇಸಿಗೆಯಲ್ಲಿ ನೋಡೋದೇ ಬೇರೆ, ವಿಂಟರ್ ಟೈಮಲ್ಲಿ ನೋಡೋದೇ ಬೇರೆ. ಫುಲ್ ಕಲರ್ ಚೇಂಜ್ ಆಗುತ್ತೆ. ಅಜ್ಜಿ ನಮ್ಮ ಹಿಂದೆ ಮುಂದೆ ಹೋಗ್ತಾಳೆ. ಹಾಂ, ಮುಂದೆ ಹೋಗು. ಫುಲ್ಲು ಮಳೆ ಬರ್ತಾ ಇದೆ. ನಾವು ಗೈಸ್ ನೋಡಿ, ನೀರು ಎಷ್ಟು ಕ್ಲೀನ್ ಇದೆ ಅಂದರೆ ಕೆಳಗಡೆದು ಕಲ್ಲು ಕೂಡ ಕಾಣ್ತಾ ಇದೆ, ಎಷ್ಟು ಕ್ಲೀನಾಗಿದೆ. ಆ್ಯಕ್ಚುಲಿ ಟ್ರೀ ಕಲರ್ ಬೇರೆ ಚೇಂಜ್ ಆಗ್ತಾ ಇದೆ ನೋಡಿ, ಫುಲ್ಲು ಗ್ರೀನ್ರಿ, ಸಖತ್ತಾಗಿದೆ. ಬಿಸಿಲು ಬಂತು, ಏನು ಸಖತ್ತಾಗಿದೆ ನೋಡಿ.
ಹಿಂಗೆ Stand straight. ಇಲ್ಲಿ ನೋಡಿ ನಿನ್ನ ಅದು ಮಾಡಿದ್ಮೇಲೆ ಅದು ನೋಡಿ. ಹ್ಞೂ, ಹೋಲ್ಡ್.
ಇಲ್ಲೇ ನಮ್ಮ ಫೋಟೋ ಶೂಟ್, ಎಷ್ಟೊಂದು ಫೋಟೋಸ್ ತೊಗೊಂಡಿದ್ದೀವಿ ನಾವು ಇಲ್ಲಿ ನೋಡಿ. ಎಷ್ಟು ಚೆನ್ನಾಗಿದೆ. ಆ ಡಕ್ ನೋಡಿ ಎಷ್ಟು ಕ್ಯೂಟ್, ಎಷ್ಟಕ್ಕೊಂದಿದೆ ಇಲ್ಲ ಆ್ಯಕ್ಚುಲಿ. ನಮಗಷ್ಟೇ ಅಲ್ಲಿ ಅದ್ರ ಹಿಂದೆ ಓಡ್ತಾ ಇದ್ದಾನೆ.
ಗಾಯ್ಸ್ ನೋಡಿ, ವಾವ್, ನೋಡಿದ್ರೆ ತಿನ್ನಂಗೆ ಅನಿಸ್ತಾ ಇರುತ್ತೆ. ಮಸ್ತ್ ಅಂತ ಮಸ್ತ್ ಇರ್ತವೆ ಇವೆಲ್ಲ. ಆ್ಯಕ್ಚುಲಿ ಯುರೋಪ್ನಾಗ ತಿನ್ನಬೇಕು ಅಂತಂತಂದ್ರೆ ನೀವು ಡೆಸರ್ಟೇ ತಿನ್ಬೇಕು, ಬೇರೆ ಎದಕ್ಕೂ ತಿನ್ನಕ್ಕೆ ಲಾಯ್ಕಿರಲ್ಲ ಅವು.
ಇಲ್ಲಿ ಬಾತೇನ.
ಗಾಯ್ಸ್ ಇದೆ ನೋಡಿ, ಇದು Baden Baden exclusive edition ಅಂತೆ bag. Look at this car, ಏನು ಜಬರ್ದಸ್ತ್ ಐತೆ, ಮಸ್ತ್ ಐತಿಲ್ಲೋ, ಭಾರಿ ಐತಿ ಮಾತ್ರ ನೋಡಕ್ಕೆ. ಶೂಸು, ಈ ಶೂಸು 299 ಯೂರೋಸ್, ದೊಡ್ಡದು 339. 339 ಅಂದರೆ ಲೆಕ್ಕ ಹಾಕಿ, 1 ಯೂರೋಸ್ ಅಂದರೆ 100 rupees. So expensive. Baden ಬಾಡೆನಲ್ಲಿ ಈ ರೀತಿ ಹಾರ್ಸ್ ಎಲ್ಲ ಕಡೆ ಇಟ್ಟಿದ್ದಾರೆ. ಎಲ್ಲ ಕಡೆ ಹಾರ್ಸ್ ಇಡೋದು, ಅದರ ಮೇಲೆ ಹಿಂಗೆಲ್ಲ ಏನೇನು ಇರುತ್ತಲ್ವ ಅವ್ರದ್ದು, ಅದನ್ನು ಬರೆಯೋದು. It is so good ಯಾರ್. ಜಸ್ಟ್ ನಾವು ಬಂದು ಇವಾಗ ಊಟ, ಸ್ವಲ್ಪ ಊಟ ಅನ್ನೋಕೆ ಏನಿಲ್ಲ, ಬ್ರೆಡ್ ತೊಗೊಂಡಿದ್ವಿ. ಅಲ್ಲೂ ನೋಡಿ, ಅಲ್ಲಿ ನೋಡಿ ಒಂದು ಹಾರ್ಸ್ ಇದೆ ಅಲ್ಲಿ ಮೇಲೆ. ಅದೇನೋ ಪ್ಲಾಸ್ಟಿಕ್ಕಿಂದ ಮಾಡಿರೋದಂತೆ. ಇದೆಲ್ಲ ನೀರಲ್ಲಿದೆ. ಇಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ ನಾವು. ಇಲ್ಲಿ ವಾಟರ್ ಬರ್ತಾ ಇದೆ ಅಲ್ವಾ, ಇದು ಕುಡಿಯೋ ನೀರು. ಇಲ್ಲಿ ಬರ್ದಿರ್ತಾರೆ ಕುಡಿಯೋ ನೀರು ಇದ್ರೆ, ಡ್ರಿಂಕ್ ವಾಸ, ಡ್ರಿಂಕಿಂಗ್ ವಾಟರ್ ಅಂತ ತಗೋಬೋದು. ಇಲ್ಲಿ ರೆಡ್ ಕಲರ್ದು ಹಾರ್ಸ್ ಎಲ್ಲ ಕಡೆ ಇಟ್ಟಿದ್ದಾರೆ ಹಿಂಗೆ.
ಯಾರು ಹೋದ್ರೆ ವಾಪಸ್ ನಾವು ಇಲ್ಲೇ ಬರ್ತೀವ.
ಇದು ನೋಡಿ, ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಮತ್ತೆ ಕುತ್ಕೊಳ್ಳೋದಕ್ಕೆ, ರೆಸ್ಟ್ ಮಾಡೋದಕ್ಕಂತ ಬೇರೆ ಸೋಫಾ ಥರ ಮಾಡಿಟ್ಟವ್ರೆ. ಸೊ ಇದು ಸೆಂಟ್ರಲ್ ಸ್ಟೇಷನ್. ಟೈಮ್ ಎಷ್ಟಾಗಿದೆ ನೋಡಿ ಇಲ್ಲಿ, 3:30 ಆಗಕ್ಕೆ ಇನ್ನೂ 5 ನಿಮಿಷ ಇದೆ. ಅಂದರೆ ಇಂಡಿಯಾದಲ್ಲಿ 4:30, 5:30, 6:30, 7 ಆಗಿದೆ ಇವಾಗ ರಾತ್ರಿ. ಇದು ಪೂರಾ ಸೆಂಟ್ರಲ್ ಶಾಪ್ಸ್ ಎಲ್ಲ ಇರುತ್ತೆ ಇಲ್ಲೆಲ್ಲ. ಶಾಪಿಂಗ್ ಗೀಪಿಂಗ್ ಮಾಡಬೇಕು ಅಂದರೆ, ಆ್ಯಕ್ಚುಲಿ ಶಾಪಿಂಗ್ ಮಾಡೋದಕ್ಕೆ ದುಡ್ಡಿತ್ತಂದ್ರೆ ಸಿಕ್ಕಂಗೆ ಶಾಪಿಂಗ್ ಮಾಡೋದು, ಸಿಕ್ಕಂಗೆ ನೋಡೋಕ್ಕೆ ಮಸ್ತ್ ಮಸ್ತ್ ಅದ್ರಿ.
ಮಿಸ್ಟೇಕ್ ಮಾಡ್ಬಿಟ್ಟೆ ಆ್ಯಕ್ಚುಲಿ. ಇವಾಗ ಇದನ್ನ ಹೇಳಬೇಕಾದ್ರೆ ಸಿಟಿ ಸೆಂಟರ್ ಅಂತ ಹೇಳೋದು ಬಿಟ್ಬಿಟ್ಟು ಸೆಂಟ್ರಲ್ ಸ್ಟೇಷನ್ ಅಂತ ಹೇಳ್ತಾ ಇದ್ದೀನಿ. ಶ್ರೀನಿ ಅದೇ ಅಂತ ಇದ್ದಾನೆ. ನೀನು ಪ್ರೀವಿಯಸ್ ವೀಡಿಯೋದಲ್ಲಿನೂ ಹಂಗೆ ಹೇಳ್ತಾ ಇದೀಯಾ, ಅದು ಸೆಂಟ್ರಲ್ ಸ್ಟೇಷನ್ ಅಲ್ಲ ಸಿಟಿ ಸೆಂಟರು ಅಂತ. ಸೊ ಯಾರ್ಯಾರು ನೋಡ್ತಾ ಇದ್ದೀರಾ ನೋಡಿ, ಕರೆಕ್ಟ್ ಮಾಡ್ಕೊಂಬಿಡಿ, ಸೆಂಟ್ರಲ್ ಸ್ಟೇಷನ್ ಅಲ್ಲ ಅದು city centre. So good guys. ನಾವು ಫ್ಯೂನಿಕ್ಯುಲರ್ ಟ್ರೈನ್ ಇದೆ, ಅದು ಆ್ಯಕ್ಚುಲಿ 6 o'clock close ಆಗುತ್ತೆ. ಮತ್ತು ನಾವು ಇದನ್ನು ಮುಗಿಸ್ಕೊಂಡು ಇದಕ್ಕೆ ಹೋಗ್ಬೇಕು, ಮನೆಗೆ ಹೋಗಬೇಕು. ಸೊ ಇದು ಎಂಡ್ ಆಯಿತು, ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ವ್ಯೂ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಬಿಲ್ಡಿಂಗ್ ಎಷ್ಟು ಚೆನ್ನಾಗಿದೆ, ಈ ಕಲರು, ಆ ಗ್ರೀನ್ರಿ, ಆ ಫ್ಲವರ್ಸು ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ನೋಡಿ, ಆ ಕಡೆ ಈ ಕಡೆ ರೋಡು, ಮಿಡ್ಲ್ ಈ ರೀತಿ ಮಾಡಿದ್ರೆ ಕುತ್ಕೊಳ್ಳೋದಕ್ಕೆ ಮಾಡಿದ್ದಾರೆ. ಆ್ಯಂಡ್ ಇದು ವಿಂಟರ್ ಸ್ಟಾರ್ಟ್ ಆಯ್ತಲ್ವಾ, ಸೊ ಎಲೆ ಉದುರ್ತಾ ಇದೆ. ಆ ಕಲರ್ ನೋಡಿ ಹೇಗೆ ಚೇಂಜ್ ಆಗ್ತಾ ಇದೆ. It's looking so good guys. ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಮಾಡಿದರೆ ಆಮೇಲೆ ಇಲ್ಲಿ ಬರ್ದಿದ್ದಾರೆ ನೋಡಿ, ಕೈಂಡ್ ಡ್ರಿಂಕ್ ವಾಸರ್ ಅಂದರೆ ಇದು ನೀರು ಕುಡಿಯೋ ನೀರಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗೋದಂದರೆ ಇದೆ. ನಮ್ಮದ್ರಲ್ಲಿ ಫುಲ್ಲು ಡಸ್ಟ್ ಇರುತ್ತೆ, ಹಿಂಗೆಲ್ಲ ಅಂತೂ ಪಾಸಿಬಲ್ ಇಲ್ಲನೇ ಇಲ್ಲ ಅನಿಸುತ್ತೆ ಹೊರಗಡೆ. ಬಟ್ ಅಲ್ಲಲ್ಲಿ ಅಲ್ಲೂ ಇದೆ. ಅದೇ ಅಂಥವು ಯಾವ್ಯಾವ ಇರುತ್ತೆ ಅವು ತುಂಬ ಹೆವಿ ಕಾಸ್ಟ್ಲಿ ಇರುತ್ತೆ ಇಂಡಿಯಾದಲ್ಲಿ. ನೋಡಿ ಬಿಲ್ಡಿಂಗ್ ಎಷ್ಟು ಚೆನ್ನಾಗಿದೆ. ನಾವು ಇಟ್ಕೊಳ್ಳೋದ್ರ ಮೇಲೆ ಹೋಗುತ್ತೆ ಎಲ್ಲ. ನೈಸ್ ಅಲ್ವಾ? ಇಲ್ಲಿ ಬ್ಯಾಗ್ ಇದೆ, ನೋಡೋಣ ಒಂದು ಬ್ಯಾಗಿಗೆ ರೇಟ್ ಎಷ್ಟು ಅಂತ. ಅಲ್ಲಿ ಬ್ಯಾಗ್ ಕಾಣ್ತಾ ಇದೆಯಲ್ಲ, cream colour brown, 359 euros. Just 359 euros ಅಂತಂದರೆ 35,000. ಇದು ಚೋಟು ಇಲ್ಲ, ಚೋಟು ಇದು 25, 2500 ರೂಪಾಯಿ ಇದು. ಹುಡುಗಿಯರ್ದು ಬಂತು ಬಂತು, ನಮ್ಮ ಹುಡುಗಿಯರ್ದು ಬಂತು. ಗೈಸ್ ಅಲ್ಲಿ ಹೋಗ್ತಾ ಇದೆ ನೋಡಿ ಫ್ಯೂನಿಕ್ಯುಲರ್. ನಾವು ವೇಟ್ ಮಾಡ್ತಾ ಇದ್ದೀವಿ, ಮತ್ತೊಂದು ಬರಬೇಕು. ಸೊ ಬಂದಮೇಲೆ will go ಅಲ್ಲೆಲ್ಲ ಟಿಕೆಟ್ ತಗೊಳ್ಳೋದಕ್ಕೆ ವೆಯ್ಟ್.
ಬಂತು.
ನೋಡಿ, ಇದೇ ಫ್ಯೂನಿಕ್ಯುಲರ್ ಟ್ರೈನ್ ಇದು. ಸೊ ರಿಟರ್ನ್ ಬರ್ತಾ ಇದೆ. ನಾವು ಇದರಲ್ಲೇ ವಾಪಸ್ ರಿಟರ್ನ್ ಹೋಗೋದು.
Pulling. Papa, that brain is pulling.
Снимай, снимай.
For joy.
Там поворот еще будет. Конечно, ты же едешь.
ನೋಡಿ, ಎರಡು ಹಳಿ ಇದೆ, ಒಂದು ಹೋಗೋಕ್ಕೆ ಒಂದು ಬರೋದಕ್ಕೆ. ನಾವು ಹೋಗ್ತಾ ಇರೋದು ಈ ಕಡೆ, ಆ ಕಡೆ ಬರ್ತಾ ಇದೆ ನೋಡಿ.
Bye. Now cave. See cave.
How steep is there?
Yeah.
Guys, ನಾವು ವ್ಯೂ ನೋಡಕ್ ಬಂದೀವಿ. ಇಲ್ಲಿಂದ ನಿಮ್ಗೆ ವ್ಯೂ ತೋರಿಸುತ್ತಾ. So look at the view, look at this Black Forest ನೋಡಿ ಇದೆ. ಗೈಸ್ ನೋಡಿ view, look at this, ಏನು ಮಸ್ತ್ ಐತೆ. <laughs> This is so scary, man. Agastya ತೋರಿಸ್ಬೇಕಿಲ್ಲ.
ಅಗು paragliding. Will do paragliding. Paragliding ಮಾಡ್ತಿ ನೋಡಿ ಹೆಂಗೆ ಮಾಡ್ತಾರೆ.
See how they do.
Wind wait ಮಾಡ್ತಾರೆ.
Guys ನೋಡಿ.
ಇಲ್ಲಿ ಇಲ್ಲಿ ಮಾಡ್ತಾರೆ ನೋಡಿ, ಇದು ಪ್ಯಾರಾಗ್ಲೈಡಿಂಗ್. ಇಲ್ಲಿ ಜಂಪ್ ಮಾಡ್ಬೇಕು.
ಅಯ್ಯ ಮರೆಯ, ಹಾರ್ರಿ ಮರೆಯ.
ನಿಂದ್ರ ನಿಂದ್ರ, ಅದು ಫುಲ್ ಬಂದು ಆಟೋಮೆಟಿಕ್ ಮ್ಯಾಲೆ ಬರ್ಬೇಕು ಅದು.
ಕಾದ್ ಕಾದ್ ನಮ್ಗೆ ಅರ್ಧ ನಮ್ಗೆ ಸಾಕಾಯ್ತ ಕಡೆ.
ಪಪ್ಪ, ಅವ್ರು ಸ್ಟಾರ್ಟ್ ಮಾಡ್ತಲ್ಲ.
ಹ್ಞೂ, ಹಾಂ, ಬರುತ್ತೆ ಬರುತ್ತೆ.
ಹಾ, ಬಂತು ನೋಡಗು ಫುಲ್.
ಫುಲ್ ಗಾಳಿ ಬರಬೇಕು, ಅದು ಆಟೋಮೆಟಿಕ್ ಮ್ಯಾಲೆ ಬರುತ್ತೆ.
ಅದ ಬರೋವರೆಗೆ ಇಲ್ಲಿದ್ದಾರೆ ಯಾರ ಕದ್ಲಂಗಿಲ್ಲ, ಹಂಗೆ ನಿಂತಿರ್ತಾರೆ.
ಒಂದೆರಡು ನಿಮಿಷ ನೋಡುವ.
ಅದಕ್ಕೆ ಎಲ್ಲೂ ಪ್ಯಾರಾಗ್ಲೈಡಿಂಗ್ ವಿಡಿಯೋ ನೋಡಿಲ್ಲ ನಾನು ಇಷ್ಟು.
ನೋಡು, ದಮ್ ಅಂತ ಆಯ್ತು.
ಇಲ್ಲಾರು ಅರ್ಧ ಹಿಂದೆ ಹಿಂದೆ ಕಾಯೋರು ಕುತೂಹಲನ ಭಂಗ ಮಾಡ್ತಾವ್ರಿ ಇವ್ರಿಬ್ರು.
ಗಾಳಿ
Papa.
ಕಾದು ಕಾದು ಸಾಕಾಗಿ ಎಲ್ಲವನು ಮೊಬೈಲ್ ತಗೊಂಡು ವಾಪಸ್ ಹೋಗ್ತಿರ್ತಾನೆ ನೋಡು, ಅವಾಗ ಗಾಳಿ ಬಂದು ಇವ್ರಿಬ್ರ ಮೇಲೆ ಹಾರ್ತಾರೆ. ಫೈನಲಿ ಡಿಸಪಾಯಿಂಟ್ಮೆಂಟ್ ಆಗಿ ಹೋಗ್ತಾ ಇದ್ದೀನಿ ನಾನು ಇಲ್ಲಿಂದ. ಇವ್ರು ಹಾರಾವಲ್ರಿಬ್ರು.
He's pulling. Papa, she's pulling down. See.